Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ಒಂದು ತುಂಬ ಈಸಿಯಾಗಿರುವಂತಹ ಫೇಸ್ ಸೀರಮ್ನ ಅಥವಾ ಫೇಸ್ ಪ್ಯಾಕ್ ಅಂತನಾದರೂ ಅನ್ಬೋದು, ಫೇಶಿಯಲ್ ಅಂತನಾದರೂ ಅನ್ಕೋಬೋದು. ಈ ರೀತಿಯ ಒಂದು ಫೇಶಿಯಲ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಜಸ್ಟ್ ಒಂದು ಯೂಸ್ಗೆ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡೋದಂತೂ ಗ್ಯಾರಂಟಿ. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು. ಅಬೌವ್ ಒಂದು 13 ಇಯರ್ಸಿಂದ ಪ್ರತಿಯೊಬ್ಬ ಮಕ್ಕಳು ಕೂಡ, ಹೆಣ್ಮಕ್ಳು ಗಂಡ್ಮಕ್ಳು, ಅಪ್ ಟು 65-70 ಇಯರ್ಸ್ ತನಕ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು ಅಂತಲೇ ಹೇಳ್ತಾ ಇದ್ದೀನಿ. ಇದನ್ನ ಏನಾಗುತ್ತೆ ಅಂದರೆ ಸುಕ್ಕುಗಟ್ಟುವಿಕೆ ದೂರ ಮಾಡ್ಬೋದು, ಏಜಿಂಗ್ ಸೈನ್ಸ್ನ ದೂರ ಮಾಡ್ಬೋದು. ಆ್ಯಂಡ್ then ಮುಖದಲ್ಲಿ ಏನಾದರೂ ನಿಮಗೆ ಫ್ಲಾಸ್ ಇದ್ದರೆ ಅದು ಕೂಡ ಫ್ಲಾಲೆಸ್ ಸ್ಕಿನ್ ನಿಮ್ಮದಾಗುತ್ತೆ. ಫ್ಲಾಸ್ ಅಂದರೆ ಏನು? ಕಪ್ಪು ಚುಕ್ಕೆ, ಕಪ್ಪು ಕಲೆ, ಸುಕ್ಕು, ಭಂಗು, and then whatever it may be, the laughing lines ಇರುತ್ತೆ, ಕಣ್ಣಿನ ಕೆಳಗಡೆ ಕಪ್ಪಾಗಿರುತ್ತೆ, ಅಂಥದ್ದೆಲ್ಲ ದೂರ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಇದು ನೀವು ಮಾಡಿಕೊಂಡ್ರೆ ತುಂಬಾ ಈಸಿಯಾಗಿ ಹೋಗುತ್ತೆ ಲೈಫ್. ತುಂಬ ಜಾಸ್ತಿ ಜಾಸ್ತಿ ಹಾಸ್ಪಿಟಲ್ಗೆ, ಕ್ರೀಮ್ಸ್ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತಹ ಅವಶ್ಯಕತೆ ಇರಲ್ಲ. ಸೊ ಅದು ಯಾವುದು ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಬನ್ನಿ ಹಾಗಾದರೆ ಅದ್ಯಾವುದು ಅಂತ ನೋಡ್ಕೊಬರೋಣ ಬನ್ನಿ. ಯಾವ ರೀತಿ ಮಾಡ್ಕೋಬೇಕು, ಇದಕ್ಕೆ ಏನೇನೆಲ್ಲ ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು as I told you skin brightening serum. ಮೊದಲಿಗೆ ಇದಕ್ಕೆ ನಮಗೆ ನಿಂಬೆಹಣ್ಣಿನ ರಸ ಬೇಕಾಗಿ ಬರುತ್ತೆ. ಸೊ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ನಿಮ್ಗೆ ಎಷ್ಟು ಬೇಕೋ ಆಗಿಂದಾಗೆ ನೀವು ಮಾಡಿಕೊಂಡು ಇದನ್ನ ಯೂಸ್ ಮಾಡ್ಕೋಬೋದು. ಎಸ್, ಒಂದೂವರೆ ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ನೆಕ್ಸ್ಟ್ ಇದಕ್ಕೆ ನಾನು ಟೊಮೆಟೊ ಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು 2ರಿಂದ 3 ಸ್ಪೂನ್ ಸಾಕು. ಟೊಮ್ಯಾಟೊ ಹಣ್ಣಿನ ರಸ. ಓಕೆ, ಈಗ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ, 2 ಸ್ಪೂನ್, ಇನ್ನೊಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನ್, 2ರಿಂದ 3 ಸ್ಪೂನ್ ಸಾಕು. ಎಸ್ ನೋಡಿ, ಈಗ ಇದನ್ನ ಚೆನ್ನಾಗಿ ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು, ಇನ್ನೇನು ಬೇಕಾಗಿಲ್ಲ. ಎಸ್, ಮಿಕ್ಸಪ್ ಮಾಡ್ಕೊಂಡಿದ್ದೀನಿ. Only 2 ingredients which is easily available in the kitchen. ಬನ್ನಿ ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ ಬಂದ್ರೆ ಬನ್ನಿ, ಇದನ್ನ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬ್ಲ್ಯಾಕಿಶ್ ಮಕ್ಕಳು ಅಂದರೆ 10 ಇಯರ್ಸ್ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಅಪ್ ಟು ಅಡಲ್ಟ್ಸ್ ತನಕ, ಹೆಣ್ಮಕ್ಳು ಗಂಡು ಮಕ್ಕಳು ಪ್ರತಿಯೊಬ್ಬರೂ ಈ ಒಂದು ನನ್ನ ಕೈಲಿದೆ ಈ ಸೀರಮ್ನ ಧಾರಾಳವಾಗಿ ಅಪ್ಲೈ ಮಾಡ್ಕೋಬೋದು. ದಿನ ಬಿಟ್ಟು ದಿನ ಇದನ್ನ ಅಪ್ಲೈ ಮಾಡಿಕೊಂಡ್ರು ಸಾಕು. ಸ್ನಾನಕ್ಕೆ ಹೋಗ್ತಾ ಇರ್ತೀರಾ, ಅದಕ್ಕಿಂತ ಮುಂಚೆ ಜಸ್ಟ್ ಏನಾದರೂ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕಾದ್ರೆ ಇದನ್ನ ಅಪ್ಲೈ ಜಸ್ಟ್ ರೆಡಿ ಮಾಡ್ಕೊಂಬಿಡ್ಬೋದು. ವಿತಿನ್ 1 ಮಿನಿಟಲ್ಲಿ ರೆಡಿ ಆಗಿಬಿಡುತ್ತೆ.
ಸೊ ಇದನ್ನ ಯಾವ್ಯಾವ ಕಡೆ ಹಚ್ಕೋಬೇಕು ಅಂದರೆ, ಕುತ್ತಿಗೆ ಹಿಂಭಾಗ ಬ್ಲ್ಯಾಕ್ ಆಗಿರುತ್ತೆ, ಕುತ್ತಿಗೆ ಮೇಲೆಲ್ಲ ಬ್ಲ್ಯಾಕಿಶ್ ಆಗಿರುತ್ತೆ, ಆ್ಯಂಡ್ ಈ ರೀತಿ ಎಲ್ಬೋ ಸೈಡ್ ಬ್ಲ್ಯಾಕ್ ಆಗಿರುತ್ತೆ, ಇಲ್ಲೆಲ್ಲ ಬ್ಲ್ಯಾಕ್ ಆಗಿರುತ್ತೆ, ಮೊಣಕಾಲಲ್ಲಿ ಬ್ಲ್ಯಾಕ್ ಆಗಿರುತ್ತೆ, ಕಂಕುಳಲ್ಲಿ ಬ್ಲ್ಯಾಕಿಶ್ ಇರುತ್ತೆ because of the pigmentation, collagen property ಇರಲ್ಲ. ಸೊ ಅಂತಹ ಪ್ರಾಬ್ಲಮ್ನ ಈ ಒಂದು ಸೀರಮ್ ದೂರ ಮಾಡಿಬಿಡುತ್ತೆ. ನೀವು ಒಂದು 5 to 6 ಯೂಸೇಜಲ್ಲಿ ನಿಮಗೆ ಖಂಡಿತವಾಗಿಯೂ ಗಮನಾರ್ಹವಾಗಿ ರಿಸಲ್ಟ್ ಕಾಣುತ್ತೆ. ಇದು ಯೂಸ್ ಮಾಡ್ತಾ ಹೋಗಬೇಕು ಅಷ್ಟೇ. ನೋಡಿ, because of sun tan ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಕೆಲವು ಬಾಡಿಲಿ ಹಾರ್ಮೋನ್ ಚೇಂಜಸ್ಸಿಂದ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇರ್ಬೋದು. ಸೊ ಟೀನೇಜರ್ಸಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ ಆ್ಯಂಡ್ ಗಂಡು ಮಕ್ಕಳಲ್ಲೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಕೆಲವು ಹೆಣ್ಮಕ್ಳಲ್ಲೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. Because of some obesity problem also ಈ ರೀತಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಏನೇ ಪ್ರಾಬ್ಲಮ್ ಆಗಿದ್ರು ಕೂಡ ಇದನ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಇದನ್ನ ತುಂಬ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಫೇಸಿಗೆ ಕೂಡ ಇದನ್ನ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ರೀತಿ ಅಪ್ವರ್ಡ್ ಡೈರೆಕ್ಷನ್ ಅಪ್ಲೈ ಮಾಡ್ಕೊಳ್ಳಿ ಕುತ್ತಿಗೆ ಮೇಲೆ. ಬೆನಿಫಿಟ್ಸ್ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ. ನಾನು ಮಾಡ್ತಾ ಇರುವಂತಹ ಈ ಒಂದು ಸೀರಮ್ ನಿಜವಾಗಿಯೂ 100ಗೆ 1000% ರಿಸಲ್ಟ್ ಕೊಡುವಂಥ ಸೀರಮ್. ಇನ್ಸ್ಟೆಂಟಾಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಬಟ್ ಒಂದು 4 to 5 ಅಪ್ಲಿಕೇಶನ್ಗೆ ಅಕಸ್ಮಾತ್ ನಿಮಗೆ ಪ್ರಾಬ್ಲಮ್ ಏನಾದರೂ ತುಂಬ ಡೀಪ್ ಆಗಿದ್ದರೆ, ತುಂಬ ಬ್ಲ್ಯಾಕಿಶ್ ಆಗಿದ್ದರೆ 4 to 5 ಯೂಸೇಜ್ಗೆ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಕ್ಕೋಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಈ ರೀತಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಲ್ಲ, ಈ ಪ್ಲೇಸಸಲ್ಲೆಲ್ಲ ಬ್ಲ್ಯಾಕ್ನೆಸ್ ತುಂಬ ಜಾಸ್ತಿ ಇರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ. ಸೊ that ಈ ಒಂದು ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ತುಂಬ ರಿಸರ್ಚ್ ಮಾಡಿ ಇದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋಲ್ಲ ಫ್ರೆಂಡ್ಸ್, ಯಾಕಂದರೆ ಆಲ್ರೆಡಿ ಸ್ಕಿನ್ ಪಿಗ್ಮೆಂಟೇಷನ್ಗೆ ಇದು ಸೂಪರಾಗಿ ವರ್ಕ್ ಮಾಡುವಂತಹ ಸೀರಮ್. ಸೊ ನಾವೇನು ಇದನ್ನ ಜಾಸ್ತಿ ಯೂಸ್ ಮಾಡೇ ಇಲ್ಲ. ನೋಡಿ, ಯಾವ ರೀತಿ ನಾನು ಫಿಂಗರ್ ಟಿಪ್ಸಿಂದ ಮಾಡ್ಕೊಳ್ತಾ ಇದ್ದೀನಿ. ಕಣ್ಣಿನ ಕೆಳಗಡೆ ಒಂದು ಬ್ಲ್ಯಾಕಿಶ್ ಆಗಿರುತ್ತಲ್ಲ ಡಾರ್ಕ್ ಸರ್ಕಲ್ಸ್, ಅದು ಕೂಡ ಈಗ ಹೊರಗಡೆ ಭಾಗ ನೀವು ಈ ರೀತಿ ಮಸಾಜ್ ಮಾಡ್ಕೋಬೇಕು. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಟೊಮೆಟೊ ಹಣ್ಣಿನ ರಸ ಹಾಗೂ ನಿಂಬೆ ಹಣ್ಣಿನ ರಸ ಅಷ್ಟೇ. ಈಗಲೇ ನೋಡಿದ ತಕ್ಷಣ ನೀವು ಮಾಡ್ಕೊಂಡ್ಬಿಡ್ಬೋದು, ಯಾಕಂದರೆ ಎರಡೂ ಕೂಡ ಅಡುಗೆ ಮನೇಲಿ ತುಂಬ ಈಸಿಯಾಗಿ ಅವೈಲೇಬಲ್ ಆಗುವಂತಹ ವಸ್ತುಗಳು. ಇಷ್ಟಾದಮೇಲೆ ನೀವು ಆರ್ಮ್ ಪಿಟ್ಸ್ ಅಂದರೆ ಕೊಂಕುಳಲ್ಲೂ ಕೂಡ ನೀವು ಇದನ್ನ ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ನೀವು ದಿನ ಬಿಟ್ಟು ದಿನ ಇದನ್ನ ಹಚ್ಕೋಬೇಕಾಗಿ ಬರುತ್ತೆ, so that you can get the best results. ಈ ರೀತಿಯಾಗಿತ್ತು ಇವತ್ತಿನ ಈ ಒಂದು ಬೆಸ್ಟ್ ಸೀರಮ್. ಸೊ ನೀವು ನೋಡಿದ್ರಿ, ಇದನ್ನ ನೀವು ಲೈಟಾಗಿ ಕಣ್ಣಿನ ಕೆಳಗಡೆ ಕಪ್ಪಿರುತ್ತೆ ಆ ಒಂದು ಭಾಗಕ್ಕೆ ಮಾತ್ರ ಅಪ್ಲೈ ಮಾಡ್ಕೋಬೋದು. ಇಲ್ಲೆಲ್ಲ ಕಪ್ಪಿರುತ್ತೆ ಕೆಲವ್ರಿಗೆ, ಇಲ್ಲಿ ಕಪ್ಪಿರುತ್ತೆ ಕೆಲವ್ರಿಗೆ. ಕಂಕುಳಲ್ಲೂ ಇದನ್ನ ಅಪ್ಲೈ ಮಾಡ್ಕೊಳ್ಳಿ, ಸೊ that ನಿಮಗೆ ಬ್ಲ್ಯಾಕ್ನೆಸ್ ಎಲ್ಲ ಹೊರಟು ಹೋಗುತ್ತೆ. ಆ್ಯಂಡ್ ಪಿಗ್ಮೆಂಟೇಷನ್ ಇದ್ದರೆ, ಅಂದರೆ ಭಂಗು ಸಿಬ್ಬು ಅಂತ, ಕರಿ ಸಿಬ್ಬು ಅಂತ ಅಂತಾರಲ್ಲ, ಅದು ಕೂಡ ಇದ್ದರೆ ಆ ಒಂದು ಅಫೆಕ್ಟೆಡ್ ಏರಿಯಾಕ್ಕೆ ಮಾತ್ರ ಇದನ್ನ ನೀವು ಅಪ್ಲೈ ಮಾಡ್ಕೊಂಡು ಲೈಟಾಗಿ 1 ನಿಮಿಷಗಳ ಕಾಲ ನೀವು ಲೈಟಾಗಿ ಮಸಾಜ್ ಮಾಡ್ಕೊಂಡು ಇದಕ್ಕೂ ಕೂಡ ಒಳ್ಳೆ ಕೆಲಸ ಮಾಡುತ್ತೆ. ದಿನ ಬಿಟ್ಟು ದಿನ, ಆ್ಯಸ್ I ನಾನು ಹೇಳ್ತಾನೆ ಇದ್ದೆ ಅವಾಗಿದ್ದ, ದಿನ ಬಿಟ್ಟು ದಿನ ಇದನ್ನ ಅಪ್ಲೈ ಮಾಡ್ಕೊಳ್ಳಿ, ಗಮನಾರ್ಹವಾದ ರಿಸಲ್ಟ್ ಪಡ್ಕೊಳ್ಳಿ. ಅಪ್ಲೈ ಮಾಡ್ಕೊತಿರ್ತಾನೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಗೆ ಅನಿಸ್ತು ಈ ಒಂದು ರೆಮಿಡಿ ಅಂತ ಹೇಳ್ತಿರ್ತಾನೆ. I will be eagerly waiting for your comments.
ಸೊ ಇಷ್ಟು ಈಸಿಯಾಗಿರುವಂಥ ರೆಮಿಡಿ ನಾವು ಯಾಕೆ ಟ್ರೈ ಮಾಡಬಾರ್ದು? ಟ್ರೈ ಮಾಡಿ ರಿಸಲ್ಟ್ನ ಪಡ್ಕೊಳ್ಳಿ. ಸಾವಿರಾರು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿಬಿಡ್ತೀವಿ, ಸೊ ಅದನ್ನೆಲ್ಲ ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ಒಂದು ಯೂಸಿಗೆ ರಿಸಲ್ಟ್ ಸಿಗಲ್ಲ, ಯೂಸ್ ಮಾಡ್ತಾ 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 ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನಪ್ಪ ಇದು ಇಷ್ಟು ಒಳ್ಳೆ ರಿಸಲ್ಟ್ ಸಿಗ್ತಾ ಅಂತ. ಸೊ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. You all take care, love you all.